ಸ್ನೇಹಿತರೆ ನಮಸ್ಕಾರ. ಇಂಡಿಯನ್ ಕ್ರಿಕೆಟ್ ಟೀಮ್ನ ಆಲ್ರೌಂಡರ್ ಮತ್ತು ಸ್ಟಾರ್ ಕ್ರಿಕೆಟರ್ ಆಗಿರುವಂಥ ಹಾರ್ದಿಕ್ ಪಾಂಡ್ಯ ಮತ್ತು ಆತನ ಮಾಜಿ ಪತ್ನಿ Natasa Stankovic ಇವರಿಬ್ಬರು ಕೂಡ ಡಿವೋರ್ಸನ್ನು ಮಾಡಿಕೊಂಡಿದ್ದಾರೆ. ಅದು ಅಧಿಕೃತವಾಗಿ ಈಗಾಗಲೇ ಹೊರಗಡೆ ಬಿದ್ದಿದೆ. ಖುದ್ದು ಹಾರ್ದಿಕ್ ಪಾಂಡ್ಯನೇ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಹಾರ್ದಿಕ್ ಪಾಂಡ್ಯ ಮತ್ತು natasha ನಡುವಿನ ಸಂಬಂಧ ಕಂಪ್ಲೀಟಾಗಿ ಎಂಡ್ ಆಗಿದೆ ಅನ್ನೋದು ಈಗ ಅಧಿಕೃತವಾಗಿ ಗೊತ್ತಾಗಿದೆ. ಕಳೆದ 4 ವರ್ಷಗಳಿಂದ ಜೊತೆಯಲ್ಲೇ ಇದ್ದು ದಾಂಪತ್ಯ ಜೀವನದಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಕೊನೆಗೂ ಕೂಡ ಭಿನ್ನಾಭಿಪ್ರಾಯ ಮಿತಿ ಮೀರಿದಾಗ ನಮ್ಮ ಒಳ್ಳೆಯದಕ್ಕೆ ಮತ್ತು ನಮ್ಮ ಮಗುವಿನ ದೃಷ್ಟಿಯಿಂದ ನಾವು ದೂರ ದೂರ ಆಗ್ತಿದ್ದೇವೆ. ಅದು ಕೂಡ ಇಬ್ಬರು ಕೂಡ ಒಪ್ಪಿನೆ. ನಮ್ಮಿಬ್ಬರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಅಗತ್ಯ ಅಂದರೆ ಮಗ ಜನಿಸಿದ್ದಾನೆ. ಅವನಿಗೆ ನಾವಿಬ್ಬರು ಎಲ್ಲ ರೀತಿಯಲ್ಲೂ ಕೂಡ ಬೆಂಬಲವಾಗಿ ಇರ್ತೇವೆ ಅನ್ನುವಂತಹ ಒಂದು ಪೋಸ್ಟನ್ನು ಹಾಕೋದ್ರ ಮೂಲಕ ಹಾರ್ದಿಕ್ ಪಾಂಡ್ಯ ಮತ್ತು natasha 2020ರ ಮೇ 31ರಂದು ಏನು ಮದುವೆ ಆಗಿದ್ರಲ್ಲ, ಅದಕ್ಕೆ ಕೊನೆಗೂ ಕೂಡ ಎಳ್ಳು ನೀರನ್ನ ಬಿಟ್ಟಿದ್ದಾರೆ. ಈ ಮೂಲಕ ಮದುವೆಯಾಗಿ ಕೇವಲ 4 ವರ್ಷದ ಒಳಗಡೆ ಇವರಿಬ್ಬರು ಕೂಡ ದೂರ ಆಗಿರೋದು ಮಾತ್ರ ಅತ್ಯಂತ ದುರಂತ. ಆದರೆ ಈಗ ಸಾಕಷ್ಟು ರೋಚಕ ವಿಚಾರಗಳು ಕೂಡ ಇವರಿಬ್ಬರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಿದ್ದಾವೆ. ಅದರಲ್ಲಿ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಇವರ ಪ್ರೀತಿ ಶುರುವಾಗಿದ್ದು ಹೇಗೆ ಅಂತೇಳಿ. ಹೌದು, ಇವತ್ತು ದೂರ ದೂರ ಆಗಿರುವಂತಹ ಹಾರ್ದಿಕ್ ಮತ್ತು natasha ಇವರಿಬ್ಬರು ಕೂಡ ಪ್ರೀತಿಸಿ ಮದುವೆ ಆದವರು. ಈಗಾಗಲೇ ಇವರಿಬ್ಬರು ಕೂಡ ಡಿವೋರ್ಸನ್ನು ಪಡ್ಕೊಳ್ತಾರೆ ಅನ್ನುವಂಥದ್ದು ಹಳೆಯ ಸುದ್ದಿ ಆಗಿತ್ತು. ಅದ್ರ ಬಗ್ಗೆ ಏನು ಭಾರಿ ವಿಶೇಷಗಳು ಎಲ್ಲೂ ಕೂಡ ಇಲ್ಲ. ಬಟ್ ಅಧಿಕೃತವಾಗಿ ಈಗ ಘೋಷಣೆ ಮಾಡಿದ್ದಾರೆ ಅನ್ನೋದಷ್ಟೇ ಹೊಸ ವಿಚಾರ. ಅದು ಬಿಟ್ಟರೆ ಇವರಿಬ್ಬರು ಕೂಡ ದೂರ ಆಗ್ತಾರೆ, ಇವರಿಬ್ಬರ ನಡುವಿನ ಸಂಬಂಧ ಸರಿ ಇಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿತ್ತು. ಬಟ್ ಈಗ ಇವರಿಬ್ಬರ ಪ್ರೀತಿ ಮತ್ತು ಇವರಿಬ್ಬರ ಪ್ರೀತಿಯ ನಂತರದ ಬದುಕಿನ ಬಗ್ಗೆ ಸಾಕಷ್ಟು ರೋಚಕ ಅಂಶಗಳು ಹೊರಗಡೆ ಬರ್ತಿದ್ದಾವೆ. ಅದರಲ್ಲೂ ಕೂಡ ಇವರಿಬ್ಬರು ಭೇಟಿಯಾಗಿದ್ದೆಲ್ಲಿ, ಇವರ ಲವ್ ಸ್ಟೋರಿ ಶುರುವಾಗಿದ್ದೆಲ್ಲಿ, ಜೊತೆಗೆ ಇವತ್ತಿಗೆ ಇವರಿಬ್ಬರ ಆಸ್ತಿ ಎಷ್ಟಿದೆ, ಹಾಗೇನೆ ಪ್ರಮುಖವಾಗಿ ಇಲ್ಲಿ ಜೀವನಾಂಶವನ್ನ ಕೊಡೋದಾದರೆ ಪಾಂಡ್ಯ ಎಷ್ಟು ಕೊಡಬೇಕಾಗ್ಬೋದು, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಿದೆ. ಅದೆಲ್ಲದರ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. natasha ಭಾರತದವಳು ಅಲ್ವೇ ಅಲ್ಲ, ಸರ್ಬಿಯಾದವಳು. ಹಾಗಾದ್ರೆ ಹಾರ್ದಿಕ್ಗೆ ಹೇಗೆ ಈಕೆ ಪರಿಚಯ ಆಗ್ತಾಳೆ ಅಂತೇಳಿ ಕೇಳಿದ್ರೆ, 2018ರಲ್ಲಿ ಇವಳು ಹಾರ್ದಿಕ್ ಪಾಲಿಗೆ ಸಿಗ್ತಾಳೆ. ಮುಂಬೈನ ನೈಟ್ ಕ್ಲಬ್ ಒಂದರಲ್ಲಿ ಇಬ್ರು ಕೂಡ ಜೊತೆ ಆಗ್ತಾರೆ. ಆ ಬಳಿಕ ಇಬ್ರು ಕೂಡ ಸಂಪರ್ಕವನ್ನ ಬೆಳೆಸೋಕೆ ಶುರು ಮಾಡ್ತಾರೆ, ಇಬ್ರು ಕೂಡ ಪ್ರೀತಿಸೋಕೆ ಶುರು ಮಾಡ್ತಾರೆ. ಮೊದಲಿಗೆ ಪರಿಚಯ ಆಗುತ್ತೆ, ಪರಿಚಯ ಸ್ನೇಹವಾಗುತ್ತೆ. ಹಾರ್ದಿಕ್ ಮತ್ತು natasha ನಡುವಿನ ಒಡನಾಟ ಹೆಚ್ಚಾಗ್ತಾ ಹೋಗ್ತದೆ. ಮಾತ್ರವಲ್ಲದೆ ಅನೇಕರು ಇವರಿಬ್ಬರ ಓಡಾಟದ ಬಗ್ಗೆ ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಕೊನೆಗೆ 2019ರಲ್ಲಿ ಹಾರ್ದಿಕ್ ತನ್ನ ಇನ್ಸ್ಟಾದಲ್ಲಿ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ಕರೆಯೋದ್ರ ಮೂಲಕ ಇಬ್ಬರ ಸ್ನೇಹವನ್ನ ಒತ್ತಿಕೊಡ್ತಾರೆ. ಅದ್ರ ಜೊತೆಗೆ 2020ರಲ್ಲಿ ಹಾರ್ದಿಕ್ ಆಕೆಗೆ ಪ್ರಪೋಸನ್ನು ಮಾಡಬೇಕು ಅಂತ ಹೇಳಿ ಬಯಸಿರ್ತಾರೆ.
ಅದರಂತೆ ಜನವರಿ 1ರಂದು ಹಾರ್ದಿಕ್ ಆಕೆಯನ್ನ ಪ್ರಪೋಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಳಿಕ ಇಬ್ರು ಕೂಡ ಇವರಿಬ್ರು ಸ್ನೇಹಿತರಲ್ಲ, ಪ್ರೀತಿಸ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಇದು ಎಲ್ಲ ಕಡೆಯೂ ಕೂಡ ವೈರಲ್ ಆಗುತ್ತೆ. ಬಳಿಕ ಅದೇ ವರ್ಷ ಮೇ ತಿಂಗಳಿನಲ್ಲಿ natasha ಗರ್ಭಿಣಿ ಕೂಡ ಆಗ್ತಾಳೆ. ನಂತರ ಈ ಜೋಡಿ ಅಗಸ್ತ್ಯ ಅನ್ನುವಂತಹ ಮಗುವನ್ನ ಜುಲೈನಲ್ಲಿ ಬರಮಾಡಿಕೊಳ್ಳುತ್ತೆ. ಮಗನ ಜನನದ ಬಳಿಕ ಹಾರ್ದಿಕ್ ಮತ್ತು natasha ಇಬ್ಬರು ಕೂಡ ಸಾಂಪ್ರದಾಯಿಕವಾಗಿ ವಿವಾಹವಾಗೋದಕ್ಕೆ ಬಯಸ್ತಾರೆ. ಇದು ನೋಡಿ ವಿಚಿತ್ರ ಅಂದ್ರೆ ಆ ಮಗುವಿನ ಸೌಭಾಗ್ಯ ನೋಡಿ. ಎಲ್ಲರೂ ಕೂಡ ಮದುವೆಯನ್ನ ನೋಡೋಕೆ ಸಾಧ್ಯನೇ ಇರಲಿಲ್ಲ ಅಂತ ಹೇಳಿ ಮಗು ಬಯಸಿದ್ರೆ ಇಲ್ಲಿ ಆ ರೀತಿಯಲ್ಲ. ಮಗು ಹುಟ್ಟಿದ ಬಳಿಕ ಆ ಮಗುವಿಗೂ ಕೂಡ ತನ್ನ ತಂದೆ ತಾಯಿಯ ಮದುವೆಯನ್ನ ನೋಡುವಂತ ಸೌಭಾಗ್ಯ ಒದಗಿ ಬರ್ತದೆ. ಫೆಬ್ರವರಿ 14ರಂದು ಇವರಿಬ್ರು ಕೂಡ 2023 ಫೆಬ್ರವರಿ 14ರಂದು ಉದಯಪುರದಲ್ಲಿ ಸಾಂಪ್ರದಾಯಿಕವಾಗಿ ಮದುವೆಯನ್ನು ಕೂಡ ಆಗ್ತಾರೆ. ಕುಟುಂಬ ಮತ್ತು ಸ್ನೇಹಿತರ ಜೊತೆಗೆ ಈ ಜೋಡಿ ವಿವಾಹವನ್ನ ಆಗುತ್ತೆ. ಆದ್ರೀಗ ಈ ಜೋಡಿ ನಡುವೆ ಬಿರುಕು ಕೂಡ ಮೂಡಿದೆ ಅನ್ನೋದು ಸಾಕಷ್ಟು ವರ್ಷಗಳಿಂದ ಅಥವಾ ಸಾಕಷ್ಟು ಸಮಯದಿಂದ ಕೇಳಿ ಬರ್ತಾ ಇತ್ತು. ನಂತರ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಟ್ರೋಲು ಕೂಡ ಒಳಗಾಗಿದ್ರು ಇವರಿಬ್ರು ಕೂಡ. ಈಗ ಕೊನೆಗೂ ಕೂಡ ಹಾರ್ದಿಕ್ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟು ನಮ್ಮ ಸಂಬಂಧ ಮುಗಿದಿದೆ ಅನ್ನೋದನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಹಾಗಾದರೆ ಇಲ್ಲಿ ಸಾಕಷ್ಟು ಗಮನಿಸಬೇಕಾದಂಥ ಅಂಶಗಳಿದ್ದಾವೆ. ಅದರಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಹಾರ್ದಿಕ್ ಪಾಂಡ್ಯ ಮಾಜಿ ಪತ್ನಿ natasha ಬಳಿ ಇರುವಂಥ ಆಸ್ತಿ ಎಷ್ಟು ಸಾವಿರ ಕೋಟಿ ಎನ್ನುವಂಥದ್ದು. ಹೌದು, ಕಳೆದ 3 ತಿಂಗಳ ಹಿಂದಷ್ಟೇ ಈ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ 17ನೇ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಕ್ಯಾಪ್ಟನ್ಸಿಯಿಂದ ರೋಹಿತ್ ಶರ್ಮಾರನ್ನ ಕಿತ್ತಾಕಿ ಪಾಂಡ್ಯರಿಗೆ ಪಟ್ಟವನ್ನು ಕಟ್ಟಲಾಯಿತು. ಅಂದಿನಿಂದನೂ ಕೂಡ ಪಾಂಡ್ಯ ಟೀಕೆಗೆ ಗುರಿಯಾಗ್ತಾನೆ ಇದ್ದಾರೆ. ಇನ್ಫ್ಯಾಕ್ಟ್ IPLನಲ್ಲಿ ಪಾಂಡ್ಯ ಒಳ್ಳೆ ಪ್ರದರ್ಶನವನ್ನು ಕೊಡಲಿಲ್ಲ. ಆ ಸಂದರ್ಭದಲ್ಲಿ ಏನು ಎಂತ ಅಂತ ಹೇಳಿ ವಿಚಾರಿಸಿದಾಗ ಇವರಿಗೆ ತಮ್ಮ ದಾಂಪತ್ಯದ ಜೀವನದಲ್ಲಿ ಎದ್ದಿರುವಂಥ ಬಿರುಕೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇತ್ತು. ಇದು ಇವರ ಆಟದ ಮೇಲೂ ಕೂಡ ಪರಿಣಾಮವನ್ನು ಬೀರ್ತಿತ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆರಂಭದಲ್ಲಿ ಇದರ ಬಗ್ಗೆ ಗುಟ್ಟನ್ನೇ ಮೇಂಟೈನ್ ಮಾಡಿದ್ರು ಕೂಡ ಆ ನಂತರ ಎಲ್ಲ ವಿಚಾರಗಳು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಈಕೆ ಪಾಂಡ್ಯಾಳನ ಹೆಸರನ್ನ, ಯಾರು natasha ಪಾಂಡ್ಯಾಳ ಹೆಸರನ್ನ ತೆಗೆದುಹಾಕೋದು, ಜೊತೆಗೆ ಜೊತೆಗಿದ್ದಂಥ ಫೋಟೋಸ್ಗಳನ್ನು ಡಿಲೀಟ್ ಮಾಡಿರೋದು, ಇದು ಸಾಕಷ್ಟು ಅನುಮಾನಗಳಿಗೂ ಕೂಡ ಇಲ್ಲಿ ಕಾರಣವಾಯಿತು. ಇದಾದ ಬಳಿಕ ಡಿವೋರ್ಸ್ ವಿಚಾರವೂ ಕೂಡ ಚರ್ಚೆಗೆ ಬಂತು. 70ರಷ್ಟು ಆಸ್ತಿಯನ್ನ ಜೀವನಾಂಶವಾಗಿ ಕೊಡಬೇಕಾಗಬಹುದು ಅನ್ನುವಂಥ ಚರ್ಚೆಗಳು ಕೂಡ ನಡೀತು. natasha ಸೆರ್ಬಿಯಾ ಮೂಲದ ಮಾಡೆಲ್. ಇವಳು ಮಾಡೆಲ್ ಆಗಿ ಆ್ಯಡ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾಳೆ. ಇವಳ ಆಸ್ತಿ ಕೂಡ 20 ಕೋಟಿಗೂ ಹೆಚ್ಚಾಗಿ ಇದೆ ಅನ್ನೋದು ಗೊತ್ತಾಗ್ತದೆ. ಅದರಲ್ಲೂ ಕೂಡ ಇವಳ ತಂದೆ ಸಾವಿರಾರು ಕೋಟಿ ಆಸ್ತಿಯನ್ನು ಹೊಂದಿದ್ದು, ಇದರ ಸಂಪೂರ್ಣ ಪಾಲು natasha ಕೈ ಸೇರಲಿದೆ. ಹಾಗಾಗಿ ನಿಜವಾಗ್ಲೂ ಕೂಡ natasha ಮತ್ತು ಹಾರ್ದಿಕ್ ಪಾಂಡ್ಯ ಬಳಿ ಇರುವಂತಹ ಆಸ್ತಿ ಪಡಿತಾರಾ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಹಾಗೂ ಅಲ್ಲಿ ಇನ್ನೊಂದು ಪ್ರಶ್ನೆಯೂ ಕೂಡ ಇದೆ. ಯಾಕಂತ ಹೇಳಿದ್ರೆ ಈಕೆಯ ಸಾವಿರಾರು ಕೋಟಿಯ ಒಡತಿ, ಹೀಗಿರುವಾಗ ಈಕೆಗೆ ಪಾಂಡ್ಯ ಆಸ್ತಿಯ ಹಕ್ಕು ಏನಿದೆ ಅಥವಾ ಜೀವನಾಂಶ ಏನಿದೆ ಅದು ಸಿಗ್ಬೇಕಾ ಅನ್ನುವಂಥದ್ದು. ಹಾಗೆಯೇ ಇಲ್ಲಿ ಕೊಡೋದಾದ್ರೆ ಎಷ್ಟು ಕೊಡಬೇಕಾಗಬಹುದು ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಿರುವಂಥದ್ದು. ಕೆಲವು ವರದಿಗಳ ಪ್ರಕಾರ ಹಾರ್ದಿಕ್ ಪಾಂಡ್ಯ ಒಟ್ಟಾರೆ 165 ಕೋಟಿ ರು ಮೌಲ್ಯದ ಆಸ್ತಿಯನ್ನು ಹೊಂದಿದ್ದಾರಂತೆ. ಇದರಲ್ಲಿ ಮುಂಬೈನಲ್ಲಿ 30 ಕೋಟಿ ರೂಪಾಯಿಗೆ ಅಪಾರ್ಟ್ಮೆಂಟ್ ಅನ್ನ ಖರೀದಿಸಿದ್ದಾರೆ. ಇದರ ಜೊತೆಗೆ ಅವರು ವಡೋದರದಲ್ಲಿ ದುಬಾರಿ ಬೆಲೆಯ ವಿಲ್ಲವನ್ನು ಕೂಡ ಹೊಂದಿದ್ದಾರೆ. ವಡೋದರ ವಿಲ್ಲದ ಮೌಲ್ಯ 3.1 ಕೋಟಿ ರೂಪಾಯಿ ಎನ್ನಲಾಗ್ತದೆ.
ಇನ್ನು ಟೀಮ್ ಇಂಡಿಯಾದ ಆಲ್ರೌಂಡರ್ IPL 2024ರವರೆಗೆ ಬರೋಬ್ಬರಿ 74.3 ಕೋಟಿ ರೂಪಾಯಿ ಸಂಪಾದನೆಯನ್ನ ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ ಹಾರ್ದಿಕ್ ಗಲ್ಫ್ ಆಯಿಲ್ ಮತ್ತು Star Sports, Gillette, boAt, Dream 11, Amazon ಮತ್ತು ಒಪ್ಪೋ ಕಂಪನಿಗಳ ಜಾಹೀರಾತುಗಳಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದು, ಇದಕ್ಕಾಗಿ ಒಂದೊಂದು ಬ್ರ್ಯಾಂಡ್ಗೂ ಕೂಡ 1 ಕೋಟಿ ರೂಪಾಯಿ ಅಂತೇಳಿ ತೆಗೆದುಕೊಂಡ್ರು ಕೂಡ ಎಷ್ಟಾಯಿತು ಲೆಕ್ಕ ಹಾಕಿ. Star cricketer Hardik Pandya divorce ಸುದ್ದಿ ಈಗ ವೈರಲ್ ಆಗೋದಕ್ಕಿಂತ ಮುಂಚೆನೆ ಇವರು ಒಂದು ವೇಳೆ ಡಿವೋರ್ಸನ್ನು ಕೊಟ್ಟರೆ, ಪಾಂಡ್ಯ ಡಿವೋರ್ಸನ್ನು ಕೊಟ್ಟರೆ 60% ಜೀವನಾಂಶವನ್ನು ಕೊಡಬೇಕಾಗುತ್ತೆ ಅನ್ನುವಂಥ ಚರ್ಚೆ ಆಗಿತ್ತು. ಆಗ ಪಾಂಡ್ಯ ಅವರು ನನ್ನ ಆಸ್ತಿಯೆಲ್ಲ ನನ್ನ ಅಮ್ಮನ ಹೆಸರಿನಲ್ಲಿ ಇವೆ ಅಂತೇಳಿ ಹೇಳಿದರು. ಹಾರ್ದಿಕ್ ಪಾಂಡ್ಯ ಅವರ ಆಸ್ತಿಯ ಬಗ್ಗೆ ಬಾಯ್ಬಿಟ್ಟಿದ್ದಂತಹ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೀಗ ಡಿವೋರ್ಸ್ ಬಳಿಕ ಪಾಂಡ್ಯ ಆಸ್ತಿ ಬಗ್ಗೆನೂ ಕೂಡ ಮತ್ತೆ ಚರ್ಚೆ ಶುರುವಾಗಿದೆ. ನಿಜವಾಗ್ಲೂ ಕೂಡ ಪಾಂಡ್ಯ ಎಲ್ಲ ಆಸ್ತಿಯನ್ನು ಕೂಡ ಅವರ ತಾಯಿಯ ಹೆಸರಿನಲ್ಲಿ ಮಾಡಿದರೆ ಪಾಂಡ್ಯ ಕೊಡಬೇಕಾದಂಥ ಜೀವನಾಂಶದಿಂದ ಮುಕ್ತಿ ಸಿಗಲಿದೆ. ಆದರೆ ಒಂದು ವೇಳೆ ಪಾಂಡ್ಯ ಹೆಸರಿನಲ್ಲಿ ಇದ್ದರೆ ಜೀವನಾಂಶವನ್ನು ಕೊಡಬೇಕಾಗುತ್ತೆ. ಬಟ್ ಅದು ಆಕೆ ಕೇಳಿದರೆ ಮಾತ್ರ, ಯಾರು natasha ಕೇಳಿದರೆ ಮಾತ್ರ. ಇಲ್ಲ ಅಂತ ಹೇಳಿದ್ರೆ ಅದರ ಅವಶ್ಯಕತೆಯೂ ಕೂಡ ಬೀಳೋದಿಲ್ಲ ಅನ್ನೋದು ಮಾತ್ರ ಸತ್ಯ. ಬಟ್ ಇಲ್ಲಿ natasha ಫೈನಾನ್ಷಿಯಲ್ ಕಂಡೀಷನ್ನ ನೋಡಿದ್ರೆ ಆಕೆ ಕೇಳುವಂಥ ಸಾಧ್ಯತೆ ತುಂಬ ವಿರಳ ಅಂತಲೇ ಕಾಣಿಸ್ತಿದೆ. ಬಟ್ ಇವರಿಬ್ಬರು ಕೂಡ ಈಗಾಗಲೇ ಮತ್ತೊಂದು ವ್ಯಕ್ತಿಯ ಜೊತೆಗೆ ಅಥವಾ ಈಗಾಗಲೇ ಪಾಂಡ್ಯ ಬೇರೆ ಹುಡುಗಿಯ ಜೊತೆಗೆ, natasha ಬೇರೆ ಹುಡುಗನ ಜೊತೆಗೆ, ಯುವಕನ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಡೇಟಿಂಗ್ನಲ್ಲಿ ಇದ್ದಾರೆ ಅನ್ನುವಂಥ ಸುದ್ದಿಯೂ ಕೂಡ ಇದ್ದು, ಅದರ ಬಗ್ಗೆನೂ ಕೂಡ ಶೀಘ್ರದಲ್ಲೇ ನಿಮಗೆ ಇನ್ನಷ್ಟು ಅಪ್ಡೇಟ್ಸ್ಗಳು ಸಿಗಲಿದೆ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಬಗ್ಗೆ ನಿಮಗೆ ಏನು ಅನ್ನಿಸ್ತು, ಪಾಂಡ್ಯ ಮತ್ತು natasha ಡಿವೋರ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.